ರುದ್ರ, ನಿನ್ನ ಹೆಂಡತಿ ಊರಿನಿಂದ ಈಗ ತಾನೇ ಬಂದಂತೆ ಕಾಣುತ್ತಿದೆ. ಮಗು ಬಹಳ ಸುಂದರವಾಗಿದೆ. ಎಲ್ಲಿ ನಿನ್ನ ಹೆಂಡತಿ ಗೌರಮ್ಮ?
ನನ್ನ ಹೆಂಡತಿ ಈ ಹೆಣ್ಣು ಮಗುವಿಗೆ ಜನ್ಮ ನೀಡಿ ನನ್ನ ಹೆಂಡತಿ,
ನಿನ್ನ ಹೆಂಡತಿ ಏನಾಯ್ತು?
ಅವಳು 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 ಈ ಹೆಣ್ಣು ಮಗುವಿಗೆ ಜನ್ಮ ನೀಡಿ ತಕ್ಷಣ ಸತ್ತು ಹೋದ.
ಇಲ್ಲ, ನೀನು ಕಲ್ಪನೆಯಲ್ಲಿ ಕಾಣದಂತ ದುರಂತವನ್ನೇ ನುಡಿತಿರುವಲ್ಲ. ಇಲ್ಲ ಇಲ್ಲ, ತವರ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದ ನಿನ್ನ ಹೆಂಡತಿ ತನ್ನ ಬಾಳನ್ನೇ ಬರೆದು ಮಾಡಿ ಕಳಿಸಿದಳೆ. ಇಲ್ಲ ಇಲ್ಲ, ಇವತ್ತು ನಿನ್ನ ಹೆಂಡತಿ ಸತ್ತಿಲ್ಲ, ನನ್ನ ನನ್ನ ಒಡ ಹುಟ್ಟಿದ ತಂಗಿ ಸತ್ತಿದ್ದಾಳೆ. ಆ ಭಗವಂತ ನಿನ್ನ ಬಾಳಿನಲ್ಲಿ ಎಂಥ ದುರಂತವನ್ನು ಸೃಷ್ಟಿಸಿದನಲ್ಲ ರುದ್ರ.
ನಿಜದ ಸೃಷ್ಟಿಕರ್ತನ ಸೆಳೆತದಲ್ಲಿ ಸಿಕ್ಕು ನನ್ನ ಸಂಸಾರ ನುಚ್ಚು ನೂರಾಯಿತು. ಬಡತನದ ಬೇಗುದಿಯಲ್ಲಿ ನನ್ನ ಬಾಳ್ವೆ ಎಷ್ಟೇ ಭಾರವಾಗಿದ್ದರೂ ಭಯಪಡದೆ ಬದುಕ್ತಿದ್ದೆ. ಬದುಕೆಂಬ ಬಂಡೆಯನ್ನ ನಾವಿಬ್ರು ಗಂಡ ಹೆಂಡತಿ ಜೋಡಿ ಎತ್ತುಗಳಾಗಿ ಜಗ್ಗುತ್ತಿದ್ದೆವು. ಇಂದು ನನ್ನ ಬದುಕಿನ ಬಂಡೆಯ ಒಂದು ಚಕ್ರ ಕಳಚಿ ಹೋಯಿತು ದಣಿ, ಕಳಚಿ ಹೋಯಿತು. ನನ್ನ ಬದುಕು ಬರುಳಾಯಿತು. ಹೆಂಡತಿ ನೀಡಿದ ಈ ಮಗಳು ಅನಾಥಳಾದಳು. ಅಪ್ಪಣ, ಈ ಪಾಪಿ ಹುಟ್ಟದಿದ್ರೆ, ಈ ಪಾಪಿ ಹುಟ್ಟದಿದ್ರೆ ನನ್ನ ಹೆಂಡತಿ ನನ್ನ ಹೆಂಡತಿ ಖಂಡಿತವಾಗಿ ಸಾಯ್ತಿರ್ಲಿಲ್ಲ ದಣಿ, ಖಂಡಿತ.
ರುದ್ರ, ನಿನ್ನ ಕಲ್ಪನೆ ತಪ್ಪಾಗಿದೆ ರುದ್ರ. ಕೈ ಸುಟ್ಟು ದೀಪದ ತಪ್ಪಿಗೆ ಪಾಪಕ್ಕೆ ಪಡ್ತಿಯನ್ನು ಹೊಡೆಯಬಾರದು. ಯಾರ ಸಾವಿಗೆ ಯಾರು ಜನ್ಮವೂ ಕಾರಣವಲ್ಲ, ಯಾರು ಜನ್ಮಕ್ಕೆ ಯಾರು ಸಾವು ಕಾರಣವಲ್ಲ. ಈ ಲೋಕದಲ್ಲಿ ಹುಟ್ಟುವವರು ಹುಟ್ಟುತ್ತಾರೆ, ಸಾಯುವವರು ಸಾಯುತ್ತಾರೆ. ಹುಟ್ಟು ಸಾಯುವವರ ಸಂಬಂಧ ಕಟ್ಟಲು ನಾವ್ಯಾರು? ಅವರವರ ಭೋಗ ಅವರ ಬೆನ್ನಿಂದೆ ಕಟ್ಟಿಕೊಂಡು ಈ ಭೂಮಿಗೆ ಬಂದಿರೋರು. ಬರೇ ಬರೇ ಹುಚ್ಚು ಭ್ರಮೆಯಲ್ಲೇ ಈ ಬಡದಾಡುವುದೇ ಈ ಮಾನವನ ಮೂರ್ಖತನ.
ಅಂದ್ರೆ ನಾನು ಮಾಡಿಕೊಂಡ ಮಡದಿಯನ್ನ ಮರೀಲೇಬೇಕಾದಣಿ.
ಮರೆಯಲೇಬೇಕು ರುದ್ರ, ಮರೆಯಲೇಬೇಕು. ಮರೆಯಲು ಮನಸ್ಸು ದೃಢ ನಿರ್ಧಾರ ಮಾಡು. ಹುಟ್ಟಿದ ಮಾನವ ಈ ಪ್ರಪಂಚವನ್ನ ಮರೆತು ಹೋಗುವಾಗ ಮಾಡಿಕೊಂಡ ಹೆಂಡತಿ ಎಷ್ಟು ದಿವಸದವಳು ನಮ್ಮಿಂದ ಮಾಯವಾದಿತಲ್ಲ. ನೀನು ಮರೆಯಲೇಬೇಕು. ಮರೆಯಲು ಮನಸ್ಸು ದೃಢ ನಿರ್ಧಾರ ಮಾಡು.
ಮಾಡಿಕೊಂಡ ಮಡದಿಯನ್ನು ಮರೆತರು ಮಡದಿ ನೀಡಿ ಹೋದ ಈ ಮಗಳ ಮುಂದಿನ ಭವಿಷ್ಯ ಹ್ಯಾಂಗ್ರಿ ದಣಿ? ಯಾಕ್ರಿ ಅಪ್ಪ?
ರುದ್ರ, ಆ ಮಗುವನ್ನು ಬದುಕಿಸಬೇಕಾದದ್ದು ನಿನ್ನ ಕರ್ತವ್ಯ, ಅದು ನಿನ್ನ ಧರ್ಮ. ಈ ಮಗುವಿಗೆ ಅಂಬಿಕಂತಹ ನಾಮಕರಣ ಮಾಡು. ಅವರ ಇವರ ಮನೆಯಲ್ಲಿ ಬಿಟ್ಟು ಕೂಲಿ ಮಾಲಿ ಮಾಡಲು ಹಚ್ಚಬೇಡ. ಈ ಮಗುವಿಗೆ ಒಳ್ಳೆ ವಿದ್ಯಾಭ್ಯಾಸ ಕಲಿಸಿ ಸುಶಿಕ್ಷಿತರ ಸಾಲಿನಲ್ಲಿ ನಿಲ್ಲಿಸು. ಅವಳಿಗೆ ಬೇಕಾದ ಆಶ್ರಯ, ವಿದ್ಯಾ, ಊಟ, ಉಪಚಾರ, ಖರ್ಚು ನಾನು ನೋಡಿಕೊಳ್ಳುವೆ. ಈಗ ಈ ಮಗಳು, ಈ ನಿನ್ನ ಮಗಳಿಗಾಗಿ ತೆಗೆದುಕೋ 10,000 ರೂಪಾಯಿ.
ಅಪ್ಪರ, ಈ ನಿಮ್ಮ ಋಣ ಯಾವ ಜನ್ಮದಾಗ ಮುಟ್ಟಿಸ್ಬೇಕು ನಾನು?
ಯಾಕೋ ರುದ್ರ ಕಣ್ಣೀರು? ಋಣ ಮುಟ್ಟಿಸುವ ಕಾಲ ಆ ದೇವರು ತಂದೆ ತರ್ತಾನೆ. ಇರಲಿ, ಉಂಡವರಿಗೆ ಉಣಿಸೋದಕ್ಕಿಂತ ಹಸಿದವರಿಗೆ ಅನ್ನ ಹಾಕೋದು ಅದು ನಿಜವಾದ ಧರ್ಮ. ಈಗ ನೀನು ಎಲ್ಲವನ್ನು ಕಳೆದುಕೊಂಡು ಹಸಿದು ನಿಂತಿರುವೆ. ಇಂಥ ಸಮಯದಲ್ಲಿ ನಾವು ಸಹಾಯ ಮಾಡದಿದ್ದರೆ ಆ ಶಿವನಾದರೂ ನನ್ನನ್ನು ಮೆಚ್ಚಬಹುದೇ? ಇರಲಿ, ಈ ಮಗು ಯಾರು ಮನೆಯಲ್ಲಿ ಬಿಡುವೆ?
ಅಪ್ಪರ, ಏನ್ರಿ ಈ ಊರೊಳಗೆ ಯಾರು ಮನೆಯಾಗ ಬೆಳೆದಿಲ್ರಿ ಅಪ್ಪರ. ನನ್ನ ಹೆಂಡತಿ ತಂಗಿ ಬೆಂಗಳೂರ್ದಾಗ ಅದಾನ್ರಿ. ಹೊಟ್ಟಿ ಬದುಕ್ಲಕ್ಕಂತ ಹೋಗಿ ಬಹಳ ದಿವಸ ಐತ್ರಿ. ಅದಕ್ಕ ನನ್ನ ಮಗಳನ್ನ ಅಲ್ಲಿ ಹೋಗಿ ಬಿಟ್ಟು ಬರ್ತೀನಿ ಅಪ್ಪ. ನನ್ನ ಹೆಂಡತಿ ತಮ್ಮ ಅರವಿಂದ್ ಸಹಿತ ಅಲ್ಲೇ ಇರ್ತಾನ್ರಿ. ಇಬ್ರು ಜೊತೆಯಾಗಿ ಬೆಳಿಬೋದು. ಹಕ್ಕಿನ ಮಗಳದ ಮೇಲ ಪ್ರೀತಿಯಿಂದ ಜೋಪಾನ ಮಾಡ್ಬೋದು ಅಂತ ನನ್ನ ಆಸೆ ರೀ ಅಪ್ಪ.
ಅಷ್ಟೇ ಮಾಡು ರುದ್ರ, ಇವತ್ತೇ ನೀನು ಬೆಂಗಳೂರಿಗೆ ಹೊರಟು ಹೋಗು. ಇನ್ನು ಮಗು ಹಾಲು ಕುಡಿಯುವ ಹಸುಗುಸು, ಹೆಚ್ಚು ದಿವಸ ಇಲ್ಲಿ ಇರುವುದು ಒಳ್ಳೆಯದಲ್ಲ. ಈ ಮಗುವಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ ಚೆನ್ನಾಗಿ ಹೇಳಿ ಬಾ.
ಅಪ್ಪರ, ನಾನು ಹೋಗಿ ಬರ್ತೀನಿ ಅಪ್ಪ.
ಹೋಗಿ ಬಾ ರುದ್ರ, ದೇವರು ನಿನಗೆ ಒಳ್ಳೆಯದ ಮಾಡಲಿ.
ಗಾಳಿ ನಿನ್ನದೇ, ಹಾರದಿರಲಿ ಬೆಳಕು. ದೀಪವು ನಿನ್ನದೇ, ಗಾಳಿ ನಿನ್ನದೇ, ಹಾರದಿರಲಿ.